ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ ಗೂಗಲ್ ಅಕೌಂಟ್ ಅಥವಾ ಜಿಮೇಲ್ ಅನ್ನು ಹೇಗೆ ಡಿಲೀಟ್ ಮಾಡುವುದು ಎಂಬುದನ್ನು ಹೇಳಿಕೊಡಲಿದ್ದೇವೆ. ಅಂದಹಾಗೆ ನೀವಿನ್ನೂ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಇದು ನಮ್ಮ ಕೊನೆಯ ಭೇಟಿಯಾಗದಿರಲಿ. ಗೂಗಲ್ ಅಕೌಂಟನ್ನು ಡಿಲೀಟ್ ಮಾಡುವುದು ಹೇಗೆ? ಅದಕ್ಕಾಗಿ ನೀವು ಗೂಗಲ್ನಲ್ಲಿ ಪ್ಲೇಸ್ಟೋರ್ ಓಪನ್ ಮಾಡಬೇಕು. ಪ್ಲೇಸ್ಟೋರ್ ಓಪನ್ ಮಾಡಿದ ಮೇಲೆ ಅಲ್ಲಿ ಎಡಭಾಗದಲ್ಲಿ ಮೇಲೆ ನಿಮ್ಮ ಪ್ರೊಫೈಲ್ ಇರುತ್ತೆ, ಅಂದರೆ ನಿಮ್ಮ ಗೂಗಲ್ ಅಕೌಂಟ್ನ ಪ್ರೊಫೈಲ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಅಲ್ಲಿ ಮ್ಯಾನೇಜ್ your Google account ಅಂತ ಬರುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ, ಸ್ಕ್ರೀನಲ್ಲಿ ತೋರಿಸ್ತಾ ಇರುವಂತೆ ಮ್ಯಾನೇಜ್ your Google account ಅಂತ ಆಪ್ಷನ್ ಬರುತ್ತೆ. ಈ ಮ್ಯಾನೇಜ್ your Google account ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಮೂರನೇ ಆಪ್ಷನ್ ಅಲ್ಲಿ ಡಾಟಾ ಅಂಡ್ ಪ್ರೈವಸಿ ಅಂತ ಆಪ್ಷನ್ ಇದೆ. ಈ ಡಾಟಾ ಅಂಡ್ ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಎಂಡಿಗೆ ಹೋಗಬೇಕು, ಕೆಳಗೆ ಹೋಗಬೇಕು. ಕೆಳಗೆ ಹೋಗಿ ಕ್ಲಿಕ್ ಮಾಡಿದ ನಂತರ ಕೆಳಗೆ ಹೋಗೋದಾದ್ರೆ ಅಲ್ಲಿ ನಿಮಗೆ ಮೋರ್ ಆಪ್ಷನ್ಸ್ ಅಲ್ಲಿ ಡಿಲೀಟ್ your account ಅಂತ ಇದೆ. ಆ ಡಿಲೀಟ್ your account ಮೇಲೆ ಕ್ಲಿಕ್ ಮಾಡಿ. ಡಿಲೀಟ್ your account ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೊಂದು ಪೇಜ್ ಓಪನ್ ಆಗಿ ಬರುತ್ತೆ. ಅದರಲ್ಲಿ ನೀವು ಗೂಗಲ್ ಅಕೌಂಟ್ ಡಿಲೀಟ್ ಮಾಡಿದರೆ ಏನೆಲ್ಲ ಡಾಟಾ ಡಿಲೀಟ್ ಆಗುತ್ತೆ ಅಂತ ಕ್ಲಿಯರ್ ಆಗಿ ಕೊಟ್ಟಿರ್ತಾರೆ. ಅಂದರೆ ನೀವು ಗೂಗಲ್ ಅಕೌಂಟ್ ಮೊಬೈಲ್ ಇರುವುದೇ ಗೂಗಲ್ ಅಂಡರಲ್ಲಿ. ನೀವು ಯೂಟ್ಯೂಬ್ ಯೂಸ್ ಮಾಡ್ತೀರಾ, ಬ್ಲಾಗ್ ಸ್ಪಾಟ್ ಯೂಸ್ ಮಾಡ್ತೀರಾ, ಕ್ಯಾಲೆಂಡರ್, ಈ ರೀತಿಯಲ್ಲಿ ಯಾವುದು ಯೂಸ್ ಮಾಡೋದಾದರೂ ಅದೆಲ್ಲ ಗೂಗಲ್ ಅಂಡರಲ್ಲಿ ಬರುತ್ತೆ. ಅದರ ಕಾಂಟ್ಯಾಕ್ಟ್ಸ್ ಕೂಡ, ಅದರಲ್ಲಿರುವ ಎಲ್ಲ ಡಾಟಾ ಕೂಡ ಡಿಲೀಟ್ ಆಗಿ ಹೋಗುತ್ತೆ. ಕಾಂಟ್ಯಾಕ್ಟ್ಸ್ ಡಿಲೀಟ್ ಆಗುತ್ತೆ, ಯೂಟ್ಯೂಬ್ ಚಾನಲ್ ಇದ್ದರೆ ಯೂಟ್ಯೂಬ್ ಚಾನಲು ಡಿಲೀಟ್ ಆಗುತ್ತೆ, ಬ್ಲಾಗ್ ಸ್ಪಾಟ್ ಆದರೆ ಬ್ಲಾಗ್ ಸ್ಪಾಟ್ ಕೂಡ ಡಿಲೀಟ್ ಆಗಿ ಹೋಗುತ್ತೆ. ಈ ರೀತಿಯಲ್ಲಿ ಎಲ್ಲ ಕೂಡ ಏನಾಗುತ್ತೆ, ಡಿಲೀಟ್ ಆಗುತ್ತೆ ನೀವು ಗೂಗಲ್ ಅಕೌಂಟನ್ನು ಡಿಲೀಟ್ ಮಾಡುವಾಗ. ಅದರ ಕುರಿತಿರುವ ಸಂಪೂರ್ಣ ಮಾಹಿತಿಯನ್ನು ಅವರಿಲ್ಲಿ ನೀಡಿದ್ದಾರೆ. ಅವರೇನು ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಓದ್ತಾ ಹೋಗ್ತೀನಿ, ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದರೊಂದಿಗೆ ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅದಂತರ ನಾನು ನಿಮಗೆ ಹೇಳಿಕೊಡ್ತೀನಿ ರಿಮೂವ್ ಮಾಡೋದು ಒಳ್ಳೆಯದಾ ಅಥವಾ ಡಿಲೀಟ್ ಮಾಡೋದು ಒಳ್ಳೆಯದಾ ಅಂತ. ರಿಮೂವ್ ಮಾಡುವ ಆಪ್ಷನ್ ಬೇರೆ, ಗೊತ್ತಾಯ್ತಾ? ರಿಮೂವ್ ಮಾಡೋದು ಹೇಗೆ ಅಂತ ನಾನು ಕೂಡ ಹೇಳಿಕೊಡ್ತೀನಿ. ದ ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ, ಸಹಕರಿಸಿ. ಡಿಲೀಟ್ your Google account ಅಂತ ಕೊಟ್ಟಿದ್ದಾರೆ. ಅದರ ಕೆಳಗೆ ಡೌನ್ಲೋಡ್ your data ಅಂತ ಇದೆ. ಅಂದರೆ ನೋಡಿ, ಈಗ ನೀವು ಡಿಲೀಟ್ ಮಾಡುವಾಗ ನಾನು ಆಲ್ರೆಡಿ ಹೇಳಿದೆ, ಬ್ಲಾಗ್ ಸ್ಪಾಟ್, ಯೂಟ್ಯೂಬ್ ಎಲ್ಲ ಕೂಡ ಡಿಲೀಟ್ ಆಗುತ್ತೆ ಅಂತ. ಅದರಲ್ಲಿರುವ ಡಾಟಾ ಏನಿದೆ ಅದನ್ನೆಲ್ಲ ನಿಮಗೆ ರಿಕವರಿ ಮಾಡ್ ಮಾಡಲಿಕ್ಕೆ ಆಗೋದಿಲ್ಲ ಡಿಲೀಟ್ ಮಾಡಿದರೆ. ರಿಮೂವ್ ಮಾಡಿದರೆ ಅದನ್ನು ರಿಕವರಿ ಮಾಡಲಿಕ್ಕೆ ಆಗುತ್ತೆ, ಡಿಲೀಟ್ ಮಾಡೋದಾದ್ರೆ ಅದನ್ನು ಅದನ್ನು ರಿಕವರಿ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರು ಫಸ್ಟಿಗೆ ಡೌನ್ಲೋಡ್ your data, ನಿಮ್ಮ ಡಾಟಾವನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಡಾಟಾವನ್ನು ನೀವು ಡೌನ್ಲೋಡ್ ಮಾಡಿ ಇಡ್ಬೋದು. ಕಾಂಟ್ಯಾಕ್ಟ್ ಕೂಡ ಇದರಲ್ಲಿ ಬರುತ್ತೆ, ಎಲ್ಲವನ್ನು ಕೂಡ ನೀವು ಡೌನ್ಲೋಡ್ ಮಾಡಿ ಇಡ್ಬೋದು. Please read this carefully, it's not the usual blah blah.
All this content will be deleted. Blogger, Gmail, YouTube, calendar, contacts, Google Play apps and digital content ಎಲ್ಲ ಕೂಡ ಡಿಲೀಟ್ ಆಗುತ್ತೆ ಅಂತ ಇರುತ್ತೆ. ನಂತರ ಗೂಗಲ್ ಅಕೌಂಟ್ ಒಂದಿಗೆ ಯಾವುದೆಲ್ಲ, ಇದೆಲ್ಲ ಗೂಗಲ್ ಅಕೌಂಟ್ ಅಂಡರಲ್ಲಿ ಇರುವುದು. ನಂತರ ನೀವು ಯಾವುದೆಲ್ಲ ಲಿಂಕ್ ಮಾಡಿದ್ದೀರಿ ಈ ಗೂಗಲ್ ಅಕೌಂಟ್ ಒಂದಿಗೆ ಯಾವುದೆಲ್ಲ ಲಿಂಕ್ ಮಾಡಿದ್ದೀರಿ ಅದು ಕೂಡ ಡಿಲೀಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅದ ನಂತರ ಕೆಳಗೆ ನೋಡಿ ಗೂಗಲ್ ಆಡ್ವರ್ಡ್ಸ್ ಅಂತ ಬರ್ತಿದೆ. ಅದರ ಕೆಳಗೆ ಎರಡು ಬ್ರ್ಯಾಕೆಟ್ ಇದೆ, ಅಲ್ಲಿ ನೀವು ಟಿಕ್ ಮಾಡಬೇಕು. ನಾನೀಗ ಟಿಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಮೇಲೆ. ಆ ರೀತಿಯಲ್ಲಿ ಅಲ್ಲಿ ಟಿಕ್ ಮಾಡಬೇಕು. ಎರಡನ್ನು ಕೂಡ ಟಿಕ್ ಮಾಡಿದ ನಂತರ ಡಿಲೀಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಏನು ಮಾಡ್ಬೋದು, ನಿಮ್ಮ ಅಕೌಂಟನ್ನು ಡಿಲೀಟ್ ಮಾಡ್ಬೋದು. ಅಕೌಂಟನ್ನು ಡಿಲೀಟ್ ಮಾಡಿದರೆ ನಿಮಗೆ ಆ ಡಾಟಾವನ್ನು ಯಾವತ್ತೂ ಕೂಡ ರಿಕವರಿ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ಸಂದರ್ಭದಲ್ಲಿ ನೀವು ಅಕೌಂಟನ್ನು ರಿಮೂವ್ ಮಾಡೋದಾದರೆ, ಅಕೌಂಟನ್ನು ರಿಮೂವ್ ಮಾಡೋದು ಹೇಗೆ ಅಂದರೆ, ನೀವು ನಿಮ್ಮ ನಾರ್ಮಲ್ ಸೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನಿಮ್ಮ ನಾರ್ಮಲ್ ಸೆಟ್ಟಿಂಗ್ಸಿಗೆ ಹೋಗಿ ಅಲ್ಲಿ ನೀವು ಎಂಡಿಗೆ ಹೋಗಬೇಕು. ಕೆಳಗೆ ಹೋಗೋದಾದರೆ ಅಲ್ಲಿ ಯೂಸರ್ಸ್ ಆ್ಯಂಡ್ ಅಕೌಂಟ್ಸ್ ಅಂತ ಆಪ್ಷನ್ ಇರುತ್ತೆ, ಅಲ್ಲ ಅಥವಾ ಗೂಗಲ್ ಅಂತ ಆಪ್ಷನ್ ಇರುತ್ತೆ. ಯೂಸರ್ಸ್ ಆ್ಯಂಡ್ ಅಕೌಂಟ್ಸ್ ಮೇಲೆ ಕೊಟ್ಟಾಗ ನಿಮಗೆ ಅಲ್ಲಿ ಗೂಗಲ್ ಮತ್ತು ಬೇರೆ ಆ್ಯಪ್ಸ್ ಎಲ್ಲ ತೋರಿಸ್ತಾ ಇರುತ್ತೆ. ಅಲ್ಲಿ ಗೂಗಲ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಡೈರೆಕ್ಟ್ ಗೂಗಲ್ ಅಂತ ಆಪ್ಷನ್ ಇದ್ದರೆ ಗೂಗಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಜಿಮೇಲ್ ಅಕೌಂಟ್ ಇದೆ ಅದೆಲ್ಲ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ಡಾಟಾ ಎಲ್ಲ ಡಿಲೀಟ್ ಆಗುತ್ತೆ ಅಂತ ಅಲ್ಲಿ ತೋರಿಸ್ತಾ ತೋರಿಸ್ತಾರೆ. ರಿಮೂವ್ ಆಗುತ್ತೆ ಅಂತ, ಡಿಲೀಟ್ ಆಗೋದಲ್ಲ, ರಿಮೂವ್ ಆಗುತ್ತೆ ಅಂತ ಅಲ್ಲಿ ತೋರಿಸ್ತಾರೆ. ಅಲ್ಲಿ ಮೇಲೆ ಎಡಭಾಗದಲ್ಲಿ ತ್ರೀ ಡಾಟ್ ಇದೆ, ಮೂರು ಡಾಟ್ ಕೊಟ್ಟಿದ್ದಾರೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಮೋ ರಿಮೂವ್ ಅಕೌಂಟ್ ಅಂತ ಇರುತ್ತೆ, ರಿಮೂವ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಕೆಲವೊಮ್ಮೆ ಲಾಕ್ ಸ್ಕ್ರೀನ್ ಕೇಳುತ್ತೆ, ಲಾಕ್ ಸ್ಕ್ರೀನ್ ಕೇಳಿದರೆ ಲಾಕ್ ಸ್ಕ್ರೀನ್ ಕೊಡಬೇಕು. ಲಾಕ್ ಸ್ಕ್ರೀನ್ ಕೊಟ್ಟ ನಂತರ ಏನಾಗುತ್ತೆ, ನಿಮ್ಮ ಅಕೌಂಟ್ ರಿಮೂವ್ ಆಗುತ್ತೆ. ರಿಮೂವ್ ಆಗಿ ಆ ಅಕೌಂಟನ್ನು ಅಂದರೆ ಜಿಮೇಲನ್ನು ನೀವು ಯಾವತ್ತೂ ಕೂಡ ಓಪನೇ ಮಾಡಲಿಲ್ಲ, ಎರಡು ವರ್ಷಗಳ ಕಾಲ ಓಪನೇ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ ಆಗಿ ಡಿಲೀಟ್ ಮಾಡು ಡಿಲೀಟ್ ಆಗುತ್ತೆ. ಆದುದರಿಂದ ಡಿಲೀಟ್ ಮಾಡು ಮಾಡುವುದರ ಬದಲು ನೀವು ರಿಮೂವ್ ಮಾಡುವುದಾದರೆ ನಿಮಗೆ ಎರಡು ವರ್ಷಗಳ ಒಳಗಾಗಿ ಆ ಡಾಟಾ ಬೇಕು ಅಂತ ಆದರೆ ನೀವೇನು ಮಾಡ್ಬೋದು, ಸೈನ್ ಇನ್ ಮಾಡಿ ಲಾಗಿನ್ ಮಾಡಿ ಆ ಡಾಟಾವನ್ನು ತೆಗಿಬೋದು. ಒಮ್ಮೆ ರಿಮೂವ್ ಮಾಡಿದ್ದು ಯಾವಾಗ ಸೈನ್ ಇನ್ ಮಾಡಿದ್ರು ನಿಮಗೆ ಆ ಅಕೌಂಟ್ ಏನಾಗುತ್ತೆ, ಸಿಗುತ್ತೆ. ಆ ಡೇ ಡಾಟಾ ಏಕ ಯಾವಾಗಲೂ ಎರಡು ವರ್ಷಗಳ ತನಕ ಇರುತ್ತೆ, ಗೊತ್ತಾಯ್ತಲ್ವಾ? ಈಗ ನಾವು ನೋಡಿ, ಎರಡು ಮೊಬೈಲಲ್ಲಿ ನೀವು ಗೂಗಲ್ ಅಕೌಂಟನ್ನು ಓಪನ್ ಮಾಡಿದರೆ ಒಂದರಲ್ಲಿ ಡಿಲೀಟ್ ಆದಾಗ ಮತ್ತೊಂದರಲ್ಲಿ ಕೂಡ ಎಲ್ಲದರಲ್ಲಿ ಎಲ್ಲ ಡಿವೈಸಲ್ಲಿ ಕೂಡ ಏನಾಗುತ್ತೆ, ಡಿಲೀಟ್ ಆಗುತ್ತೆ. ಅದು ಆದರೆ ರಿಮೂವ್ ಮಾಡೋದಾದರೆ ಈ ಮೊಬೈಲಲ್ಲಿ ಮಾತ್ರ ರಿಮೂವ್ ಆಗೋದು, ಮತ್ತೊಂದು ಮೊಬೈಲಲ್ಲಿ ಏನಾಗೋದಿಲ್ಲ, ರಿಮೂವ್ ಆಗೋದಿಲ್ಲ. ಅಂದರೆ ಟೋಟ್ಲಾಗಿ ಹೇಳೋದಾದರೆ ರಿಮೂವ್ ಮಾಡಿದರೆ ನೀವು ಮೊಬೈಲಿಂದ ತೆಗೆದು ಹಾಕೋದು ಮಾತ್ರ, ಗೂಗಲಿಂದ ಡಿಲೀಟ್ ಮಾಡ್ತಾ ಇಲ್ಲ, ಇಮೇಲನ್ನು ಡಿಲೀಟ್ ಮಾಡ್ತಾ ಇಲ್ಲ. ಎರಡು ವರ್ಷಗಳ ತನಕ ನೀವು ಆ ಇದನ್ನು ಯೂಸೇ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ ಆಗಿ, ಈಗ ನೀವು ಡಿಲೀಟ್ ಕೊಟ್ಟಾಗ ಡಿಲೀಟ್ ಆಗ್ತಲ್ವಾ, ಆ ರೀತಿಯಲ್ಲಿ ಡಿಲೀಟ್ ಆಗಿ ಡಿಲೀಟ್ ಆಗಿ ಹೋಗುತ್ತೆ.
ಇನ್ನು ಡಿಲೀಟ್ ಮಾಡೋದಾದ್ರೆ ನೀವು ಕಂಪ್ಲೀಟ್ ಡಿಲೀಟ್ ಮಾಡ್ತಾ ಇದ್ದೀರಾ, ಅದೆಲ್ಲ ಎಲ್ಲ ಕಡೆ ಕೂಡ ಡಿಲೀಟ್ ಆಗುತ್ತೆ, ಅದನ್ನು ರಿಕವರಿ ಮಾಡಲಿಕ್ಕೆ ಆಗೋದಿಲ್ಲ. ಆದುದರಿಂದ ನೀವು ರೀ ಡಿಲೀಟ್ ಮಾಡೋದಾದರೂ ಹೇಗೆ ಡಿಲೀಟ್ ಮಾಡಬೇಕು ಅಂದರೆ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ ನಂತರ ಎರಡು ವರ್ಷಗಳ ತನಕ ನಂತರ ಅದು ಆಟೋಮೆಟಿಕ್ ಆಗಿ ಡಿಲೀಟ್ ಆಗುತ್ತೆ. ನೀವು ಅದರ ತಲೆ ಬಿಸಿ ಮಾಡಬೇಕಂತಲೇ ಇಲ್ಲ. ಇನ್ನು ನಿಮಗೆ ಅದು ಡಾಟಾ ಬೇಕು ಅಂತ ಆದರೆ ನೀವು ಲಾಗಿನ್ ಮಾಡಿ ಆ ಡಾಟಾವನ್ನು ಏನು ಮಾಡ್ಬೋದು, ರಿಕವರಿ ಪಡೆಯಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಧನ್ಯವಾದಗಳು.